ಆರಾಮಾಗಿತ್ತೇನ? ಹಾಂ. ಹಲೋ ನಮಸ್ಕಾರ ಎಲ್ಲರೂ ಹೆಂಗದ್ರಿ? ನಾನು ಕೂಡ ಆರಾಮದ್ರಿ, ನೀವು ಆರಾಮದ್ರಿ ತಿಳ್ಕೊಂಡನ್ರಿ. ಇವತ್ತು ವಿಡಿಯೋ ನಾನು ಸ್ಟಾರ್ಟ್ ಮಾಡಾಕದನ್ರಿ. ವಿಡಿಯೋ ಮತ್ತು ಇವತ್ತು ನಾನು ಮಾಡ್ತೇನೆ ರೀ. ಯಾಕಂದ್ರೆ ಇವತ್ತಿನ ಲಾಗ್ಲಾಗ ಏನೈತಿ ನೋಡು ಬರ್ರಿ. ನೋಡ್ರಿ
ಈಗ ಹೂ ಬಿಟ್ಟಾವ, ಹೂ ಬಿಟ್ಟಾವ್ರ ನೀ ನೋಡಿ.
ನೋಡ್ರಿ ಬದ್ನಿಕಾಯಿ ಏನ ಆಗಲ್ರಿ ಕರೆ, ಇನ್ನ ಭಾಳ ಸರಿ ಬಿಟ್ಟು ಹಾಕಾವ್ರಿ ಬದ್ನಿಕಾಯಿ. ಎಷ್ಟು ಚಂದ ಅದತ್ ನೋಡ್ರಿ ಇದು.
ಹೂ ಆಗ್ಯಾವಲ್ಲ.
ಹ್ಞೂ ಒಂದೊಂದು ಆಗತ್ತಾವ
ಇದು ಹೆಂಗೆ ನಿನ್ನೆ ಬಿದ್ದಾವಲ್ಲ ಕಾಯಿ.
ನೋಡ್ರಿ. ಇಲ್ಲಿ ಪೇರು ಗಿಡ ಎಷ್ಟು ಚಂದ ಐತಿ.
ಎಲ್ಲಿ ಗುಬ್ಬಿ ಚುಮಾರ್ಸ್ಲತ್ತಾವು. ಶಾಂತ ದ್ರಾಕ್ಷಿ ಏನಾಗ್ಯಾವನ?
ಹ್ಞೂ ಹಾಂ ಆಗ್ಯಾವಲ್ಲ, ಒಂದೊಂದು ಆಗ್ಯಾವ.
ಅನಗ್ಯಾವ ಹೋಗಿದ್ದೇನ ಕಡೆ.
ಹ್ಞೂ ನೋಡ್ರಿ ಎಷ್ಟು ಚಂದ ಮೆಣಸಿನ್ಕಾಯಿ ಗಿಡ ಅದಾವ್ರಿ ನೋಡ್ರಿ ಗಿಡ.
ಅದೇ ಲಾಸ್ಟ್ ಮೆಣಸಿಕಾಯಿ.
ಹ್ಞೂ ಎಷ್ಟು ಕೆಂಪು ಕೆಂಪು ನೋಡ್ರಿ. ಎರಡು ಎಷ್ಟು ಚಂದ ಜೋಡಿ ಪೇರುಕಾಯಿ ಆಗತ್ತಾವ್ರಿ, ಇನ್ನ ಸಣ್ಣವ್ರಿ ನೋಡ್ರಿ, ಭಾಳ ಚಂದ ಆಗತ್ತಾವ್ರಿ. ಇಲ್ಲಿ ನೋಡ್ರಿ ಇನ್ನೊಂದು ಪಪ್ಪು ಗಿಡ ಆಗೈತ್ರಿ ನೋಡ್ರಿ, ಎಷ್ಟು ಚಂದ ನಳ್ಳ ಭಾಳ ಇದ್ರದ್ರಿ ನೋಡ್ರಿ, ಎಷ್ಟು ಚಂದ ಚಿಗ್ಯಾತಾವ್ರಿ ನೋಡ್ರಿ.
ಆ ಬ್ಯಾಳೆ ಹಾಕು
ಆತ್ರಿತಿ ಪಲ್ಯ ಎಷ್ಟು ಚಂದ ಅದತ್ ನೋಡ್ರಿ. ವಾ ತಳಗ್ ಬಡ್ಡಿ ಹಿಡಿದು ಭಾಳ ಮಸ್ತ್ ಹೇಳ್ತತ್ರಿ.
ಅಮ್ಮ.
ಹ್ಞೂ
ಇದನ್ನ ಅಚ್ಚ ಕಡೆ ಅದಾವ ನಿಮ್ ಬೇರೆ ಕಡೆ ಒಂದೇ ಇಲ್ಲ, ಹಂಗ್ಯಾಕಾಗೈತದ?
ಯಾರು ಹರ್ಕೊಂಡ್ ಹೋಗ್ಯಾರೇನು ನೋಡ್ರಿ. ಇಲ್ಲೊಂದು ಗಿಡ ತೋರಿಸ್ತೀನಿ, ಎಷ್ಟು ಚಂದ ಐತೆ ಇದು. ಮ್ಯಾಲ ಕಾಯಿ ಹೆಂಗೆ ಬಿಟ್ಟೈತೆ ನೋಡ್ರಿ ಅದು.
ಪಪ್ಪುಕಾಯಿ ಗಿಡ ನೋಡಿ ಹೆಂಗ್ ಹಿಡ್ದ ಬಿಟ್ಟು.
ಹಾಂ ನೋಡೀನಿ ಮಮ್ಮಿ.
ಹಾಂ, ಇದ ತಿನ್ಲಕ್ಕ ಹತ್ರಗಿತ್ ಪಲ್ಯ ತಿನ್ಬೇಕು.
ಎದಕ್ಕಿದ? ಹ್ಞೂ ಅದು ತಿನ್ಲಕ್ಕ
ಅಚ್ಚ ಕಡೆ ಅಚ್ಚ ಕಡೆ ಮೆಣಸಿಕಾಯಿ ಅಲ್ಲಿ ಹಾಗಲಕಾಯಿ ಆಗಿತ್ತು.
ಮನುಷ್ಯಾಗ. ಹ್ಞೂ
ಏನ್ ಮಾಡದ ದಾಂಡಿಗೆ ಇರ್ತಾರೆ ಎಲ್ಲ ತೆಗ್ದಾರಲ್ಲ.
ಹ್ಞೂ ನೋಡ್ರಿ ನಮ್ಮ ತತ್ಯಾಗಳ, ಹಂಗಂದ್ರ ನಮ್ಮ ರಾಹುಲ್ ತತ್ಯಾಗಳದ ಗೊಂಜಾಳ ಇದ್ರಿ.
ಜ್ವಾಳ
ಹಾಂ ಜಾಳ ಜಾಳ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಅದಾವ್ರಿ ಕಾಳ
ಮೆಣಸಿಕಾಯಿ ತಂದ್ ತನ ಬಿದ್ದ ಹೆಂಗ? ಅದೇ ಹಸಿ ಮೆಣಸಿಕಾಯಿ ಆಗ್ಯಾವು ಅವಾಗ ಹರ್ಕೊಂಡ್
ನೋಡ್ರಿ, ಎಷ್ಟು ಮಸ್ತ್ ಅದಾವ್ರಿ.
ಕಡ್ಲಿ ಕಡ್ಲಿ ನೋಡ ಶೇಂಗಾ ಹೆಂಗಾಗೈತಿ,
ಅಳ್ಯಾಡತ್ತಾವ್ರಿ ಗಾಳಿ ಅಂತೂ ನಮ್ಮ ಕಡೆ ಭಾಳ ರೀ.
ಭಾಳ ಆಗೈತಿಲ್ಲ ಕಡ್ಲಿ.
ಹ್ಞೂ
ಟಮಾಟಿ ಎಲ್ಲ ಇದಕ್ಕೆ ಮಾಲಿ ಎಲ್ಲಿ ಹೊರ್ಕೊಂಡು ಸಣ್ಣ ಟಮಾಟಿ
ಸಣ್ಣ ಟಮಾಟಿ ಇಲ್ಲ ಬಾಮಿ ತೋರಿಸ್ತೀನಿ ಬಾ.
ಎಲ್ಲಿ ಬಾನಿಗಪ್ಪ ಅಲ್ಲೇ ಇದನ್ನ ಕರ್ಕೊಂಡ್ ಬರ್ತೀನಪ್ಪ ಆ ಕಡೆ.
ಹ್ಞೂ ಇದಕ್ಕೆ ಇದು ಗೊಂಜಾಳ ನೋಡ್ರಿ. ಹ್ಞೂ ಎಲ್ಲ ಒಂದೊಂದ ಗುಪ್ತಿ ಅಂದಾವು ಎಲ್ಲ ಮಾಡ್ಯಾವ್ರಿ ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ. ಇವಕ್ಕೊಮ್ಮೆ ಬಡಿತನ ರೀ ಕೂದ್ಲ ಉದ್ದು ಬಿಡಲ್ಲ ಯಾಕತ್ರಿ, ಎಣ್ಣೆ ಹಚ್ಕೋಬೇಕಂತ ಹೇಳ್ತೀನಿ ರೀ. ನೋಡಿ ನಮ್ಮ ಕಡ್ಲೆಕಾಯಿ ಎಷ್ಟು ಚಂದ ಕಾಯಿ ಬಿಟ್ಟವ್ರಿ, ಎಷ್ಟು ಚಂದ ಅದಾವ್ರಿ. ನಿಮ್ಗೆ ಕಾಯಿ ತೋರಿಸ್ತೀನಿ ಗಪ್ರಿ ಅಂದ ನೋಡ್ರಿ. ನೋಡ್ರಿ ನಮ್ಮ ಕಾಯಿ ನೋಡ್ರಿ, ಕಾಯಿ ನೋಡ್ರಿ ಎಷ್ಟು ಚಂದ ಐತ್ರಿ. ಅಲ್ಲಿ ನಮ್ಮ ಕಡ್ಲೆಕಾಯಿ ಅಲ್ಲಿ ತಕ್ಕೋದವ್ರಿ. ಗೊಂಜಾಳ ಕಡಿಬೇಕಾದ್ರೆ ಭಾಳ ಇದು ನಮಗೆ ನೋಡಿ. ಮೊದಲು ನಮ್ಮಲ್ಲಿ ಇಲ್ಲಿ ಹೊಂಡ ಐತ್ರಿ, ಭಾಳ ಗುಮ್ಮ ಐತ್ರಿ. ತೆಗಿಲಾಕದು ಭಾಳ ಮುಳ್ಳು ಅದಾವ್ರಿ ಇಲ್ಲಿ. ಮತ್ತು ಮುಚ್ಚಿದ್ದೀವ್ರಿ ಇಲ್ಲಿ ತಟ್ಟದ ಹಾಕೋದು ಭಾಳ ಬೇಸರಕತ್ತಿತ್ತ ಮುಚ್ಚಿದೇವ್ರಿ ನಾವು. ಆಚೆ ಕಡೆ ಹೊಂಡ ಅಂದ್ರೆ ಯಾರ್ದಂದ್ರ ರೀ ನಮ್ಮ ಫ್ರೆಂಡ್ ರೀ ಅಂಕು ಅದಾರ್ಲಿ, ಅವ್ರ ಹೊಂಡ ಐತ್ರಿ ಅಲ್ಲಿ. ಅಲ್ಲಿ ಐತೆ ನೋಡ್ರಿ, ಎಷ್ಟು ಚಂದ ಅದಾವ ರೀ ಅಲ್ಲೆಲ್ಲ. ನಿಮ್ಗೊಂದು ಹೂವು ತೋರಿಸ್ತೀನಿ ರೀ ಯಾವ್ದಂತ ನೋಡ್ರಿ. ಈ ಹೂವು ಎಷ್ಟು ಮಸ್ತ್ ಐತಿ ನೋಡ್ರಿ. ವಾವ್ ನೋಡ್ರಿ ಇಲ್ಲಿ ಎಷ್ಟು ಚಂದ ಚಂದಾದ ಹೂವು ಅದಾವ್ರಿ. ಮಮ್ಮಿ ಬರತ್ತಾಳ ನೋಡ್ರಿ ಇಲ್ಲಿ, ನಮ್ಮ ಮಮ್ಮಿ ನೋಡ್ರಿ ಅಲ್ಲಿ ಬರತ್ತ ನೋಡ್ರಿ. ಅಲ್ಲಿ ಪತ್ರಗಿತ್ತಿ ನೋಡ್ರಿ ಹೆಂಗ ಮಕರಂದ ಹೀರಾತೈತ್ರಿ
ಟಮಾಟಿ ಅದ
ನೋಡ್ರಿ ಅಲ್ಲಿ.
ಎದಕ್ಕೆ ಪತ್ರಿಗೈತಿ? ಹಾಂ ಆಯ್ತು.
ನೋಡ್ರಿ ಈಗ ಬಂದೀವ್ರಿ. ಟೊಮೆಟೊ ತೋರಿಸ್ತೀನಿ ಗಪ್ರಿ ನಿಮಗೆ. ಈಗ ಇಷ್ಟೆಲ್ಲ ಮೆಣಸಿನ್ಕಾಯಿ ಹೊಂಟಾವ ನೋಡ್ರಿ. ನೋಡ್ರಿ ಇಷ್ಟೆಲ್ಲ ಇದು ನೋಡ್ರಿ. ಒಂದೊಂದು ಕಡೆ ಟೊಮೆಟೊ ಹೆಂಗೆ ಅದಾವ್ರಿ ನಮ್ಮ ಕಡೆ. ಚೌಳಿಕಾನು ಹ್ಞೂ ಹ್ಞೂ
ಎಲ್ಲೈತೆ? ಅಲ್ಲಿ ನಾವು ಗೊತ್ತಾಗ್ಯಾವ ಬುಗುಣಿ ಸಾಲತತಿಲ್ಲ ಇದ್ರಾಗ. ಇಲ್ಯಾಕೆ ಗೊಂಜಾಳಿಗೆ ಹೋಗಿದ್ರ ಅದನ್ನ?
ನೋಡ್ರಿ ಅದ ಮಂದಿ ಕುಡ್ದಿತ್ತು ಏನೋ. ಇಲ್ಲಿ ನೋಡ್ರಿ ನಾ ಚೌಳಿಕಾಯಿ ಹೆಂಗೆ ಆಗ್ಯಾವ ನೋಡ್ರಿ ಇಲ್ಲಿ.
ಚೌಳಿಕಾಯಿ.
ನೋಡ್ರಿ ಗಾಳಿ ಬಿಟ್ಟಿದ್ದಕ್ಕೆ ಹೆಂಗೆ ಅಳ್ಯಾಡತ್ತಾವ್ರಿ ನೋಡ್ರಿ. ಎಷ್ಟು ಚಂದ ಟೊಮೆಟೊ ಆಗ್ಯಾವ್ರಿ, ಕೆಂಪ ಲಿಪ್ಟಿಗೈತೆ.
ಲಿಪ್ಟಿಕ್ ಹಚ್ಚೋಗುತ್ತೆ. ಎಷ್ಟು ಚಂದ ಆಗ್ಯಾವ್ರಿ. ಬಿಸ್ ಸೂರ್ಯ ನೋಡ್ರಿ ಎಷ್ಟು ಚಂದ ಬೆಳಕು ಬೀಳತೈತಿ ಟೊಮೆಟೊ ಮೇಲೆ.
ಕಡ್ಲಿ ಮೇಲೆ ಬಿದ್ದಾವು. ಅಲ್ಲಿ ಭಾಳ
ಟೊಮೆಟೊ ಸಾರ ಹ್ಞೂ ಮಸ್ತ್ ಆಕೈತಿ. ಇಲ್ಲಿ ಅದಾವ ಟೊಮೆಟೊ
ಸಾರು ಮಾಡ್ಬೇಕು, ಕೊತ್ತಂಬರಿ ಹಾಕಿ.
ಭಾಳ ಆಗ್ಯಾವ ಮತ್ತು ಮೆಣ್ಸಿನ್ಕಾಯಿ ಹೆಚ್ಚು ಟೊಮೆಟೊ.
ಹ್ಮ್ ಅವಾಗ ಕರ್ಕೊಂಬರ್ದು ಬಿಟ್ಟ ಬಂದ.
ಹ್ಞೂ
ಇಲ್ಲೊಂದೈತ್ಲೆ.
ವಾ, ಎಷ್ಟು ಚಂದ ಚಂದ ಮಾಡೈತಿ ನೋಡು.
ಇದೇನ್ ತೆನಿ ನೋಡಿ.
ಹ್ಞೂ
ದಂಟದ
ಎಷ್ಟು ಚಂದ ನೋಡ್ರಿ. ನಾವು ಅಲ್ಲಿಂತ್ರ ನಮ್ಮ ಮನೆ ದಾಟಿ ಇಲ್ಲಿ ಬಂದ್ವಿ ನೋಡ್ರಿ. ನಮ್ಮ ಮನೆಯಲ್ಲಿ ಕಾಣ್ತೈತಿ ನೋಡ್ರಿ ಎಷ್ಟು ದೂರ.
ಆ ಕಡೆ ಅದ ನೋಡಮ್ಮ.
ಹ್ಞೂ
ಜೋಳದ ಮೇವು ಐತೆ,
ಹ್ಞೂ
ಇದ್ರ ತಮ್ಮ ಇದು ಎದ್ರದ್ದು ಹೇಗೋ ಎಳ್ಳಿನ ಜೋಳ ಐತದ.
ಅದ ಹಾಂ
ಎಳ್ಳಿಂದ
ಎಳ್ಳ ಎಳ ಅದಾವ ನೋಡ್ಕೊ.
ಎಳ್ಳಿನ ಜೋಳ ಐತಿ.
ಇಲ್ಲಿ ನೋಡಿ ಹೆಂಗೆ ಹುಳುಕ್ ತಿಂದಾವ, ಸೀರಾಗ್ಯಾವಡ. ಹ್ಞೂ ಎಷ್ಟು ಚಂದ ಆಗ್ಯಾವ ನೋಡು. ಹ್ಞೂ
ಅದೊಂದು ಟಮಾಟಿ ಇದು ಆಡುಗಳು ಮೇವು ಐತಿ, ಬರ್ತಿರ್ತೀರಿ.
ಭಾರಿ ಮಸ್ತ್ ಕಾಣ್ತೈತಿ ಹಿಂಗೆ ಮಾಡ್ರಿ. ಹ್ಞೂ
ಆಡುಗಳು ಮೇವು ಐತಿ ಅದ್ರಾಗ.
ಹ್ಞೂ ಒಂದಿಟ್ಟ ಕಡ್ಡಿ ಕಾಳು ಹಾಕೋತೀನಿ ಗಪ್ಪವ ತಿನ್ಲಾಕ. ಹ್ಞೂ ಮಸ್ತ್ ಮಸ್ತ್ ಕಡ್ಲಿಕಾಯಿ ಅದಾವ ನೋಡು. ಸಕ್ರಿ ಐತಿ ಅದಾವ ನಿಮಗೆ ಕಡ್ಲಿಕಾಯಿ.
ಹ್ಮ್ ಭಾಳ ಮಾಡಿ ಉಣಕ್ ಮಾಡ್ರಿ, ಸಂಕ್ರಾಂತಿಗೆ ಬೇಕಲ್ಲ.
ಹ್ಞೂ ವಾ ಬಿಸ್ಲಾಗ ತಿರ್ಗಾಡಿ ತಿರ್ಗಾಡಿ ಬೇಸರ ಆಗೈತಿ ನನಗೆ ಒಂದಿಟ್ಟ ಗಪ್ನಿ ರೀ. ಬ ತುಂಬ ಬೇಸರ ಆಗತ್ತೈತ್ರಿ. ಕೊತ್ತಂಬರಿ ಅದಾವ, ಕೊತ್ತಂಬರಿ ತೋರಿಸ್ತೀನಿ ನಿಮಗೆ ರೀ. ಕೊತ್ತಂಬರಿ ಅದು ಇಲ್ಲಿ ಒಂದು ಕೊತ್ತಂಬರಿ ಐತಿ ನೋಡ್ರಿ. ಕೊತ್ತಂಬರಿನೂ ಭಾಳ ವಾವ್ ಎಷ್ಟು ಎತ್ತರ ಆಗೈತಿ ನೋಡ್ರಿ ಇದು ಕೊತ್ತಂಬರಿ. ಬನ್ನಿ ಈಗ ಮನೆ ಹೊಂಟೀವ್ರಿ ನಾವ. ಮನೆ ಹೋಗ್ಕೊತ ಏನೇನು ತೋರಿಸ್ತೀನಿ ಏನಿಲ್ಲ ನೋಡೋಣ ಬರ್ರಿ. ನೋಡ್ರಿ ನಮ್ಮ ಪಪ್ಪ ಅಲ್ಲಿ ಮಾಡತ್ತಾರು. ನೀರು ಹೋಗೋ ತನಕ ನಿಂದಿರ್ತಾರೆ, ನೀರು ಹೋದ್ಮೇಲೆ ಮತ್ತೆ ಏನು ಜಕ್ಕೋತ್ ಕುಂಡಿರ್ತಾರೆ ಮಡಿ.
ಜೋರು ಮಾತಾಡ, ಜೋರು ಮಾತಾಡ.
ಹ್ಞೂ ಹ್ಞೂ ನೋಡ್ರಿ ನಮ್ಮ ಪಪ್ಪ ಹೆಂಗೆ ಭಯ ಬಿಟ್ಟಿಟ್ಕೊಂಡು ನಿಂತಾರ ನೋಡ್ರಿ.
ಟೈಮ್.
ನಡಿ ಮೀ ನೋಡ್ರಿ ನೀರ್ರಿ, ನೀರ್ನ್ಯಾಗ ಮತ್ತ ಅನಿವ್ರಿ ಅದೈತ್ರಿ. ಎಷ್ಟ್ ಚಂದ್ರಿ ನೋಡ್ರಿ ಇಲ್ಲಿ ನೀರ್ ಹೆಂಗ ಗವ ಗವ ಹೆಂಗ್ ಸುರಿಲತ್ತಾರಿ. ಅಲ್ಲಿ ನೀರ ನಮ್ಮ ಪಪ್ಪ ಅಲ್ಲಿ ನೀರು ಸಾತಾರಲ್ಲ ಅಲ್ಲಿ ಹೋಗ್ತಾವ್ರಿ ಅವ. ಚಂದ ಅದಾವ್ರಿ ನೀರ್ರಿ, ಹೆಂಗ್ ಜಿಗ್ಲತ್ತಾವ್ರಿ ಹೊಳಿ ನೀರ್ ಜಿಗತೆ ಅತ್ತೆ ನೋಡ್ರಿಪ್ಪ. ಹಾ ರೀ, ಇಲ್ಲಿ ಮಲ್ಲಿಗೆ ಗಿಡ ಹಚ್ಚೈತಿ, ಯಾಕಂದ್ರ ಬ್ಯಾಸ್ಗೆ ಹಾಕತ್ರಿ ಎಲ್ಲ ಮಲ್ಲಿಗೆ ಗಿಡ. ಇಲ್ಲಿ ನೋಡ್ರಿ. ಆ ಬನ್ನಿ ಇಲ್ಲಿ ನಮ್ಮ ಇಲ್ಲಿ ನೋಡ್ರಿ ದೇವ್ರ ಹೂವ ಎಷ್ಟ್ ಚಂದ ಅದಾವ್ರಿ ದೇವ್ರ ಹೂವ. ವಾವ್. ಆ ನೋಡ್ರಿ ಎಷ್ಟ್ ಚಂದ ಅದಾವ್ರಿ ನೋಡ್ರಿ. ಇಲ್ಲಿ ನಮ್ಮ ದೇವ್ರ ಗುಡಿ ಐತ್ರಿ, ಲಕ್ಷ್ಮೀ ದೇವಿ ನೋಡ್ರಿ. ಅಲ್ಲೇ ಒಂದ್ ಗಿಡ ಇದೈತ್ರಿ ನೋಡ್ರಿ. ಇಲ್ಲಿ ತುಳಸಿ ಗಿಡ ಎಷ್ಟ್ ದೊಡ್ಡದಾಗೈತಿ ನೋಡ್ರಿ. ಇದನ್ನ ತಿನ್ಬೇಕ್ರಿ, ಭಾಳ ಆರೋಗ್ಯಕ್ಕೆ ಚಲೋ ರೀ. ನಿಮ್ಗೆ ಆಗಲೇ ಹೂವ ಅದು ತೋರಿಸ್ತೀನಿ ಬಾ ಅಂದೇನ್ರಲ್ಲೇ. ಇಲ್ಲಿ ನೋಡ್ರಿ ಎಷ್ಟು ಚಂದಾದ ಹೂ ಅದಾವ್ರಿ, ಚಂದ ಅದಾವ್ರಿ ನೋಡ್ರಿ, ಎಷ್ಟು ಚಂದ ಅದಾವ್ರಿ. ಒಳಗೆ ನಮ್ಮ ಮಮ್ಮಿ ಏನ್ ಮಾಡತ್ತಾಳ ಏನಿಲ್ಲ ನೋಡೋಣ ಬರ್ರಿ. ವಾ, ಈಗ ತಂಪಾತ ನನಗೆ.
ತಂಪತ್ತು.
ಹ್ಮ್ ಏನ್ ಮಾಡತ್ತಿ ಅದ?
ಇದನ್ನ ಪಲ್ಯ ಹಸನ್ ಮಾಡ್ಲಾತನ.
ಪಲ್ಯ ಹಸು ಮಾಡತ್ತಿ
ಹ್ಮ್ ತಿನ್ನಾಗಿಲ್ಲ ನೀ?
ಸಿಗತ್ತಲ್ಲ.
ತಿನ್ಬೇಕು ಆತ್ರಿ ಪಲ್ಲಿ.
ಬಟಾಟೆ ಒಣಗಿ ಜೋಡ ಸ್ಮಿ ಆತತಿ
ಸೀಟ್ಯಾಗೆಲ್ಲ ಇದನ್ನ ಕೊಂಡ್ ತಗೊಂಡ್ ಕರ್ಕೋತೈತಾನ.
ಅದ, ಬಟಾಟೆ ಒಣಗಿ ಜೋಡ ಸ್ಮಿ ಆತತಿ ಅದ.
ಹ್ಮ್ ಟಮಾಟೆ ಒಂದ್ ಬ್ಯಾರೇದ್ ಮಾಡ್ಬೇಕು.
ಹ್ಮ್
ಇದನ್ನೊಟ್ಟ ತೊಳಿನು ಪಲ್ಲಿ.
ಇಲ್ಲಿ ನೋಡ್ರಿ ಎಷ್ಟ್ ಚಂದ ಅದಾವ್ರಿ. ಒಂದ್ ಟೊಮೆಟೊ ಅದ ತೆಗಿಬೇಕು ಮಮ್ಮಿ.
ಟಮಾಟೊ ತೆಗಿತನಲ್ಲ ಅದನ್ನ.
ಈ ರಾಜ ನೋಡ್ರಿ, ನಮ್ಮ ಮಹಾರಾಜ ಹೆಂಗ್ ಕೂತ ನೋಡ್ರಿ. ಇಲ್ಲಿ ಇಲ್ಲಿ ನೋಡಿ ಬರ್ರಿ, ನಮ್ಮ ಮಿನ್ನು ನೋಡೋಣ್ರಿ ಏನ್ ಮಾಡತ್ತಾಳಂತ.
ನೀ ಹೇಳ್ಬೇಕಲ್ಲ ಮಾಡಬೇಡ ಹದಿನೈದು ದೊಡ್ಡ ಮಾಡಂತಾರ ಸುಮ್ ಸುಮ್ಮನೆ.
ಮಿನ್ನು ಐ
ಆ ಗೊಂಜಾಳ ಎಲ್ಲ ಮ್ಯಾಲ ಕಾಣತ್ತಾವ ನೀನ್ ಹಾಕಿದ್ದು.
ನೋಡಿಲಿ, ಟಾಟಾ ಮಾಡು. ಹಾ ಹ್ಮ್ ಟಾಟಾ.
ಯಾರಿಗೆ? ಹಾ ಇಲ್ಲ ಕಳ್ಸಂದ.
ಬರೇ ಶಿಸ್ತಂಗ್ ಬೀಳುಕತ್ತನ. ಹ್ಮ್ ಆ ಕಾಣ್ತಾ ಇರೋದು ನೋಡ್ರಿ.
ಗುಬ್ಬಿ ಮರಿ ತಿಂದ ಶಿಸ್ತು ಬೀಳೋದ್ ಏನ್ ಮಾಡ್ತಾರ?
ಗುಬ್ಬಿ ಬರೀತಿತ್ತ ಮತ್ತ ಬಡ್ದನ್ ಬಡ್ಕಿಟ್ಟ. ನನಗದ್ರ ಮೂಗ್ ಬಾಳ ಇಷ್ಟ ನೋಡ್ರಿ.
ನಿನಗ ಹಚ್ಕೋ ಅಂತ ತೆಗದು.
ಹೆಂಗ್ ಬಿದ್ದಾವ್ರಿ ನಮ್ ಚಿಮ್ಮಿ. ಇನ್ನ ಬೇಕು ಚಿಮ್ಮಿ ಅಲ್ದಾಳು. ಹ್ಮ್ ಎಲ್ಲ ಹೂವು ಮಾಡೋದು ಗೊತ್ತ ನಿನಗ. ನೋಡ್ರಿ ಇಲ್ಲಿ ನಮ್ಮ ಆಡಿನ ಮರಗಳು ಏನ್ ಮಾಡತ್ತಾವು ಏನಿಲ್ಲ ನೋಡೋಣ್ರಿ. ಏನ್ ಮಾಡತ್ತೀರಿ? ಹ್ಮ್ ಏಪ ನಿಮ್ಮನ್ನ ಬಡಿಯಲ್ಲ, ಬಡ್ಯಾಕ್ ಬಂದಿಲ್ಲ. ಹಾ ಬಡ್ಯಾಕ್ ಬಂದಿಲ್ಲ, ದಿನ ಬಳಸ್ಕೋದಾಗೈತಿ, ಬಡ್ಯಾಕ್ ಬಂದಿಲ್ಲ. ಹ್ಮ್ ಅದ್ ಬ್ಯಾರಿ. ನೋಡಿಲಿ ನೋಡಪ್ಪ ಮಹಾರಾಜ, ಇದ ಏನ್ ನಿನಗ್ ಮೇವು ಅಲ್ಲ, ಇದ ಫೋನ್ ಐತಿ. ನೀ ಹಂಗ ಬರಬೇಡ ಮುಂದೆ. ಏ ಅಂಜ್ಬರ್ಕಿ. ಹ್ಮ್ ನಮ್ಮ ಎಮ್ಮಪ್ಪ ಎಮ್ಮವ್ವ ಏನ್ ಮಾಡತ್ತಾರಂತ ನೋಡೋಣ್ರಿ. Hi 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 hi. ಇಲ್ಲಿ ನೋಡ್ರಿ, ಆರಾಮಾಗಿತ್ತೇನ? ಹಾ ಹ್ಞೂ ಆರಾಮಾಗಿತ್ತೇನ್ರ, ಈಗೇನಿಲ್ಲ ಪ್ರಾಬ್ಲಮ್. ಹ್ಞೂ ಹ್ಞೂ ಈಗ ಅಲ್ಲಿ ಇದ್ರಲ್ರಿ ಅವ್ರ ಮ ಅದ್ರ ಮರಗಳ ಅವು ವೀಕ್ರಿ. ಮೂಗಿಗೆ ಏನ್ ತಿಕ್ಕೊಂಡ್ ಏ ಯವ್ವ? ಆ ಭಗದೇಶ್ವರಿ, ಹ್ಞೂ ಏನ್ ತಿಳ್ಕೊಂಡಿ ಮೂಗಿ? ಬರೇ ಹೊಳೆ ನೋಡೋದು ಹಂಗೆ ತಿರ್ಗೋದು ಗೊತ್ತಿ ನಿನಗ. ನೋಡ್ರಿ ಹೆಂಗೆ ಹೆಂಗೆ ಐತ್ರಿ, ಎಷ್ಟು ಬಿಸಿಲು ಐತಿ ನೋಡ್ರಿ ನಮ್ಮ ಕಡೆ. ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಅದಾವ್ರಿ. ನೋಡ್ರಿ ಇಲ್ಲಿ ನಮ್ಮನೆ ಏನು ಮಾಡತ್ತ ಅಂತ ನೋಡೋಣ್ರಿ. ಇದು ಹೆಸರ ಹತ್ರತಿ ಪಲ್ಲಿ. ನೋಡ್ರಿ ಹೆಂಗೆ ತಗತನ ಅದ ಹಿಟ್ಟಲ್ಲ ನಾದಾಕ ಹಂಗ ಮೈತ ಒಳಗ ತಿಕ್ಕೋ. ಹ್ಞೂ ನಡಿ ನೋಡ್ರಿ, ಬಾ ಭಾಳ ಕಾವೈತ್ರಿ ಇವತ್ತಂತ್ರಿ. ಹ್ಞೂ ಹಾಂ ಎಲ್ಲ ನೋಡ್ರಿ ನಮ್ಮ ಡುಮ್ಮಿ ಡುಮ್ಮಿಕ್ಕಿ ಡುಮ್ಮಿ. ಅಯ್ಯ ಬಾ ಬಾರೇ ಬಾರೇ ಬಾ ಕುತ್ಕೋ ಇಲ್ಲಿ, ಕುತ್ಕೋ ಇಲ್ಲಿ ನೋಡಿ ಇಲ್ಲಿ. ಏ ಅಯ್ಯೋ ನೀರದು ಚೆಲ್ಬಾರ್ದಂಗ. ಹ್ಞೂ ಇಲ್ಲಿ ನೋಡಿಲ್ಲಿ ನೋಡಿ, ನೀನ್ ನೋಡಾಕ ಎಲ್ಲಾರು ಹೆಂಗ್ ಮಾಡತ್ತಾರ.
ನೋಡ್ಗಪ್ಪ ನಾ ಕೇಳ್ತನತ್ತ
ಟಾಟಾ ಮಾಡು. ಹಾಯ್.
ನಾನೇ ಬರ್ತನತ್ ನೋಡ್ತಂಗಪ್ಪ ಕೇಳ್ತ ನೋಡೋಣ. ಮನ್ಯಾಗ ಇರ್ತಾವ ಕೇಳ್ತಂಗಪ್ಪ ನೀರ್ ಅದಾವ ಕೇಳ್ಬೇಕ, ನೀರ್ ಅದ ಅಂತ ಹೇಳಿ.
ನನ್ನ ಕಣ್ಣು ಕಿಸದ್ ನೋಡ್ತಿ, ಕ್ಯಾಮ್ರಾ ನೋಡ್ತಿ, ಅಣ್ಣ ಹೆಂಗ್ ತರೈತೆ ನಂಗೆ ನೋಡ್ತಿಲಿ. ನನ್ನ ಮುಖ ನೋಡು.
ಬರಲ್ಲಕ್ಕ ಹೊರಗಿನ ಅಲ್ಲಿ ತನಕ
ಆ
ಅವ್ರ ಅದಾರ ಹೋಗ್ಯಾರ ಅವ್ರ
ನೀ ಪೌಡ್ರ್ ಹಚ್ಕೊಲ್ಲ?
ಒಯ್ದವ.
ಮೈ ಅದು ನೋಡು ಎಷ್ಟು ಕರಗೈತಿ, ಕರ ಮುಖದಕ್ಕೆ ನಾವು ಹೋದು. ಮೂಗ್ ನೋಡು ಎಷ್ಟು ಕರಗೈತಿ.
ಹ್ಮ್
ಓ ಚಿನಿ ಆಯ್ಕಂತ್ರಿ ಆರಾಮ್ ಬಿದ್ದಾರ್ರಿ.
ಹ್ಮ್
ಈಕಿ ಬೀಳಾಕಂತ್ರಿ ಭಾಳ ಬಿದ್ದನ್ರಿ ನೋಡ್ರಿ.
ಯಾರ ಮಾಸ್ತರ್?
ಫುಲ್ ಗುಬ್ಬಿ ತಿತ್ತಾರಿ.
ಹ್ಮ್ ಹೇಳಕ್ ಬಂದಿರಕ ಕುಡ್ಸಾರ್ದ ಹೇಳಿ ಎಲ್ಲ ಬಿಡಿಸ್ಲಾಕ ಬರ್ತಾನ.
ಗುಬ್ಬಿ ತಿಂದ ಮೇಲೆ ಭಾಳ ಇದ್ ಬಡಿತೇನ್ರಿ ಅವಕ್ಕ.
ಅದಕ್ಕೆ ಅದನ್ನ ಒಂದ್ ಹೇಳಕ್ ಬರಲ್ಲ.
ಏನ್ ಮಾಡೋಣ?
ನೋಡ್ರಿ ಇಲ್ಲಿ ಗುಬ್ಬಿ ನೋಡ್ರಿ ಏನ್ ಮಾಡತೈತಿ ಅಂದ್ರ ಗೂಡ್ ಕಟ್ಬೇಕ್ ಮಾಡತೈತ್ರಿ.
ಹ್ಮ್.
ಎಲ್ಲಿ ಕಟ್ಟಾಕಂತ್ರಿ ಏನೋ ಆಗಲಾಗೈತ್ರಿ.
ಈಗ ಬಾರ
ನೋಡ್ರಿ ಅಲ್ಲಿ ಹೆಂಗ್ ಬರ್ತೋ ತೋ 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 ತೋ. ಈ ದಾಸವಾಳ ಗಿಡ ಎಷ್ಟು ಎತ್ತರ ಬೆಳ್ದೈತಿ ನೋಡ್ರಿ. ಸಾಂದಿದ್ದಾಗ ಎಷ್ಟು ಚಂದ ಕಾಣ್ತಿದ್ಲ್ರಿ, ಈಗ ನೋಡ್ರಿ ಭಾಳ ಮಸ್ತ್ ಬೆಳ್ದೈತ್ರಿ. ಯಾಡದ ನಮ್ಮ ದಾಸವಾಳ ಗಿಡ ಅಲ್ಲೊಂದ್ ಐತಿ ನೋಡ್ರಿ, ನಮ್ಮ ಮಗ್ಳಕ್ಕೊಂದ್ ಐತಿ ನೋಡ್ರಿ. ಒಬ್ಬ ಕೆಟ್ಟ ನಿದ್ ಬರತ್ತಾವ್ರಿ ನಮಗಂತ್ರೆ. ಇಲ್ಲಿ ನೋಡ್ರಿ ಹೊರಗೆ ಬಂದ್ ಬಿದ್ದಾವ್ ನೋಡ್ರಿ. ಮತ್ತ್ ತುಡುಗ್ಲೆ ಬೀಳುದು ಎಲ್ಲ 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 ಗೊತ್ತ ನೋಡ್ರಿ. ಕಿ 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 ಬರೇ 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 ಗೊತ್ತಿಕಿ ನೋಡ ಏನೇನು ಹಚ್ಕೊಂಡ್ ಬರ್ತಾ ಮಾಯಿ. ಹ್ಞೂ ಆತಾ ಮಮ್ಮಿ.
ಹ್ಮ್.
ಹ್ಞೂ ಅಬ್ಬಾ ಟೊಮೆಟೊ ಟೊಮೆಟೊ ತೆಗೆದಿಡಾತಿ.
ಹ್ಮ್.
ಇವ ಇದೊಂದು ಕಲರ, ಇದೊಂದು ಕಲರ, ಇದೊಂದು ಕಲರ, ಏನು ಇವ
ಯಾಕ?
ಎಷ್ಟು ಇದು ಬರತ್ತಾವ.
ಹ್ಮ್. ಮುಂಜಾನೆನ ಹ್ಮ್ ಏನ್ ಲಘು ಎದ್ದಿದ್ದೇನ? ಏಳು ದಿನ ಎಂಟಕ್ಕೆ ಎದ್ದಿದ್ದಿ.
ಹ್ಮ್ ಹ್ಮ್ ಮತ್ ಎಂಟಕ್ಕೆ ನಮ್ಮಿ ನೋಡ್ರಿ.
ಹ್ಮ್.
ನಮ್ಮ ಮಮ್ಮಿಗೆ ಅಲ್ಲೇ ಕೂತಾರಿ ವೇಲ್ ಹಾಕೊಂಡ ಅದ್ರ ಹಿಂದ ಸೀರೆ ಐತ್ರಿ. ನಮ್ಮ ಮಮ್ಮಿಗೆ ಮ್ಯಾಚ್ ಆಗೋ ಅಂತದ ಸೀರೆ ಐತಿ ನೋಡ್ರಿ.
ಹ್ಮ್.
ಹ್ಮ್ ಮ್ಯಾಲ ಅರ್ಬಿ ಹೋಗದ ನೋಡ್ರಿ. ಇಷ್ಟೆಲ್ಲ ಟೊಮೆಟೊ ಹೊಂಟ್ಯಾವ್ರಿ, ಹಂಗ ಎರಡ ಹಾಗಲಕಾಯಿ ಹೊಂಟ್ಯಾವ್ರಿ.
ತೊಳ್ದೆ ಅದನ್ನ?
ಹ್ಮ್ ತೊಳ್ಕೊಂಡ್ ಬಂದಾನ.
ಹ್ಮ್.
ಇನ್ನ ಇದ್ರ ಕರೆ ಟೊಮೆಟೊ ಸುಮ್ಮ ಚಾಟ್ಲಿ ಅದು ತುಂಬತೈತಿ, ಮತ್ತೇನ್ ಮಾಡೋದು ಅಂತ ಬಿಟ್ಟಿವ್ರಿ.
ಅಲ್ಲಿ ಪಾಯ್ ದ್ರಾಕ್ಷ
ಮಮ್ಮಿ ಇಲ್ಲಿ ಅದಾವ ಹಾಗಲಕಾಯಿ ನೋಡಿ ಬರ್ಲಿ.
ನೋಡು, ಅಲ್ಲಿ ಇದನ್ನ ಇದು ಮಾಡ್ಕೊಂಡು
ನೋಡು ಬರ್ರಿ. ಇಲ್ಲಿ ನಮ್ಮ ಮನೆಯಿಂದ ಅಲ್ಲಿ ಹಾಗಲಕಾಯಿ ಗಿಡ ಐತ್ರಿ. ಹಾಯ್ ಓಯ್, ಏನ್ ಹೇಳಲ್ಲ ಏನ ಚಂತನ ಬೀಳು ಗೊತ್ತಾನ? ಹ್ಮ್ ಬಾ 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 ಬಾ. ಹ್ಮ್ ಬರೇ ಕನಕಿಸೊಂದು ನೋಡುದಲ್ಲ, ತಿಂದು ಬೀಳ್ತಿ ಆರಾಮ್.
ಫ್ರೀ ಆದ್ಮೇಲೆ ಫೋನ್.
ಹ್ಮ್ ಬರ್ರಿ ಹೋಗೋಣ. ಇಲ್ಲೇ ಇದ್ದು ನೋಡ್ರಿ ಹಾಗಲಕಾಯಿ. ಅಯ್ಯ ಒಂದೊಂದು ಒಣಗ್ಯಾವ ಬರ್ರಿ. ಈಚೆ ಕಡೆದ್ ಹೋಗೋಣ. ಇಲ್ಲೇ ಐತ್ ನೋಡ್ರಿ, ಎಲ್ಲ ಗಿಡಕ್ಕೆ ಸುತ್ಕೊಂಡೈತ್ ನೋಡ್ರಿ. ಇಲ್ಲಿ ಇಲ್ಲೇ ಐತ್ ನೋಡ್ರಿ. ಇಲ್ಲಿ ಆಗಿದ್ರೆ ಕಾಣ್ತಾವ್ರಿ, ಮತ್ತೆ ಆಗ್ಲಿಕ್ಕೆ ಹೆಂಗ್ ಕಾಣ್ಬೇಕ್ರಿ. ಇಲ್ಲ ರೀ, ಮೊನ್ನೆ ನಮ್ಮ ಪಪ್ಪನ ಎರಡು ಹರ್ಕೊಂಬಂದಿರಿ, ಇಲ್ಲಿವ ಸಿಕ್ಕಿದ್ವು ರೀ. ನೋಡ್ರಿ ಈ ಹೊಂಡಿ ಮೇಲೆ ಏರು ಬನ್ರಿ. ನಮ್ಮ ಅಣ್ಣ ಪೈಪ್ ಹಾಕಿದ್ರಿ, ನೀರ್ ಮ್ಯಾ ನೀರು ಅಲ್ಲಿ ತಳಗ ಬರ್ತಾ ಅಂತ್ರಿ. ಆ ಬಂದೇ ಇಲ್ಲ. ಇಲ್ಲಿ ಹೊಂಡ ಎಷ್ಟು ದೊಡ್ಡದೈತಿ ನೋಡ್ರಿ. ಒಂದೊಂದು ಮೀನ್ ಅದಾವ.
ನೋಡ್ರಿ ಮೇಂದ ಕೆಟ್ರಿ. ನನಗೂ ಈಸ್ ಬರ್ತೈತಿ ಬಿಡ್ರಿ, ಜಿಗಿದ್ರ ಅದೇನ್ರಿ ಆ ಕೆಟ್ಟ ಒಳಗೆ ಹೋಗಂತ್ಲಿ ಅಂಜಿಕೆ ಬರ್ತೈತಿ. ನಾ ಒಬ್ಬಾಕನ ಕಲ್ತೇನೆ ಮತ್ತು ಈಸ್ರಿ ಎಲ್ಲರಿಗೆ ಬರ್ತೈತ್ರಿ. ಅವ್ರಿಗೆ ನಮ್ಮ ಪಪ್ಪ ಕಲಿಸ್ಯಾರಿ, ನನಗೆ ಯಾರೂ ಕಲಿಸೇ ಇಲ್ರಿ. ಮೊನ್ನೆ ಸೂತ್ಗಿದ್ದ ಸಲುವಾಗಿ ರೀ. ಮತ್ತು ಇಲ್ಲಿ ಈ ಹಾಸಿಗೆ ಅದು ಒಣ ಹಾಕಿವ್ರಿ. ನಮ್ಮ ಮೋಟ್ರ್ ಡಬ್ಬಿ ನೋಡ್ರಿ ಇದು. ಕಾಲು ಸುಡಾತವ್ರಿ ಕೆಟ್ಟ ತಟ್ಟಿನ ಮೇಲೆ ಹೋಗಂತ್ಲಿ. ಎಟ್ಟು ಇಳಿಯೋತ್ನ್ಯಾಗು ಬೆಸ್ರಿ, ಏರೋತ್ನ್ಯಾಗ ಬೆಸ್ಟ್. ನನಗೆ ದಗದ ಮಾಡೋದಂದ್ರೆ ಭಾಳ ಬೆಸ್ಟ್ ಬೇಸ್ರಿ. ಏನ ಹಾಂ ಹಂಗೇಕದ ನೋಡ್ರಿ. ಇಲ್ಲಿ ಒಳಗೆ ಅಕ್ಕ ತಂಗಿ ಮಾತು ಬಿಟ್ಟಿರಿ,
ಹ್ಮ್ ಅದ ಎಲ್ಲ ಕೇಳಿದ್ರ ಅದ್ರ ಸಲಿಗೆ ಮತ್ ಸೂತ್ ಮುಗೀತು, ಅದಕ್ಕೆ ಹೇಳ್ಯಾರ್ಲೋ ತಂದೆ ಹೇಳಿ.
ಇಲ್ಲಿ ಮಾತಾಡತ್ತಾರ ನೋಡ್ರಿ.
ಹ್ಮ್
ಒಳಗ ನಮ್ಮ ಕಾಕು ಮಾತಾಡತ್ತಾರ ನೋಡ್ರಿ ಫೋನ್ಯಾಗ.
ಮಾಮ ಅಲ್ಲಿ ತಳಗ್ ನೀರ್ ಬಿಟ್ಟಾರು. ನಾನ ಅದಕ್ಕ ಕೇಳ್ಬೇಕಂತ ಹಚ್ಚೀನಿ. ಮತ್
ನೋಡ್ರಿ ನಮಗ ಪಾರ್ವತಿ ದೇವಿ ಮತ್ರಿ ಸದಾಶಿವ ಮುತ್ಯಂದ ಫೋಟೋ ಐತ್ರಿ. ಇಲ್ಲಿ ನಮ್ಮನ ಚಿಕ್ಕನಿದ್ದಾಗ ಹೆಂಗಿದ್ರಿ ನೋಡ್ರಿ. ಚಿಕ್ಕನಿದ್ದಾಗ ನಮ್ಮ ಅಜ್ಜಿ ಸಣ್ಣ ಹಿಂಗಿದ್ರಿ. ಅಲ್ಲಿ ನಮ್ಮ ಮಮ್ಮಿ ನಮ್ಮ ಪಪ್ಪ ಅದಾರ ಇಲ್ಲಿ. ನಮ್ಮ ಮಮ್ಮಿ ಎಷ್ಟು ದಮ್ ಇದ್ರಿ. ಕೆಲವು ಅಕ್ಕಿ ನೋಡ್.
ಯಾಕ್ ಗೊತ್ತಿಲ್ಲ ಅಂದ್ರೆ ಎಲ್ಲಿಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ? ನೀ ಎಲ್ಲಿ ಅಂದ್ರೆ ಹೆಂಗೆ?
Tom team Tom team team Tom to ನೀ ಭಾಳ ಮಸ್ತ್ ಅದಿಯ ನೋಡ್ಲಾಕ, ನಿನ್ನಂಗೆ ಯಾರು ಇಲ್ಲ
ನೆನಪಾಗಿ
ನೋಡ್ರಿ. ನಮ್ಮ ಮನಿನ ಎಲ್ಲಾರನು ತೋರ್ಸಿನ್ರಿ.
ಹಲೋ, ಮುಂಜಾನೆ ನವ್ಯಾದು ಎಲ್ಲಿದ್ರು ಅವರು? ನೀ ಬಂದಿದ್ದೆ ಯಾವಾಗ?
ನಮ್ದು ಕೂಡ ಎಲ್ಲ ಹರ್ಯಾಗ ಊಟ ಆಗೈತ್ರಿ. ಇನ್ನ ಎಷ್ಟು ಆಗೈತೆ ಅಂದ್ರೆ ಟೈಮ
ಅದು ನನ್ನ ಬಾಯಿ ಕಡೆ ಕೇಳ್ತಿದ್ರು, ಅದಕ್ಕೆ ಹಚ್ಚೀನಿ ನಿನಗೆ. ಹ್ಮ್ ಆಕಿ ಏನ್ ಬಾಳ ಇದಾಗ್ಯಾಳ ಮಗ.
ಎಷ್ಟಾಗೈತೆ ಏನ್ರಿ, ಎಟ್ಟ ಬರಲಾಗೈತ್ರಿ ಈಗ.
ಹಾ
ಕುದಲ್ ನನ್ನ ಭಾಳ ಉದ್ದಾವ್ರಿ.
ಅದ್ಯಾಂಗ ಮನ್ಕೊಳಂಗಿಲ್ಲ, ಈಗ ಜಟ್ ಇದ ಹೇಳ್ತಿರದ.
ನಮ್ಮ ಮನ್ಯಾಗ ಅಷ್ಟು ನನ್ನಷ್ಟು ಕುದಲ್ ಯಾರು ಇಲ್ರಿ. ನಮ್ಮ ಮಮ್ಮಿ ನನ್ನ ಅಷ್ಟ ರೀ.
ಓಯ್ ವಿಚಿತ್ರ ಆತವ ಏನ. ತಾಯ್ಪಾಡದ ಆಗಿತ್ತಂದ್ರ ಒಂದಿಟ್ಟು ಅದ್ರಾಗದ್ ಹೊಂಟೈತಿ, ತಾಯ್ಪಾಡ ಆತಂದ್ರ ಕಾಮ್ ಹೊಂಟೈತಿ ಬಿಡು.
ಹ್ಞೂ
ಮತ್ತ ಆಕಿ ತಾಯ್ಪಾಡಿಲ್ಲ ಏನಿಲ್ಲ ಅಂದ್ರ ಹ್ಯಾಂಗ ಏನ್
ಆಯ್ತು ರೀ, ನೋಡೋಣ್ರಿ. ಇನ್ನು ಹಿಂದಿರುಗಿಸೋಣ್ರಿ. ನೋಡ್ರಿ ಅವ ಹೆಂಗೆ ಕೂತಾವ ನೋಡ್ರಿ ಅವ. ಎಮ್ಮಿ ಕುಡ್ಸು. ಹಾಯ್ ನೋಡ್ರಿ, ನಮ್ಮ ಮಮ್ಮಿ ಊಟ ಮಾಡತ್ತಾರ್ರಿ ಈಗ.
ಬರ್ರಿ ಎಲ್ಲಾರು ಊಟ ಮಾಡೋಣ.
ಇದ್ಯಾವ ಮನೆಗೆ ಮಮ್ಮಿ?
ಊಟ ಮಾಡ್ ಊಟ ಮಾಡೋಣ ಬಾ.
ಈ ಯಾವ ಪಲ್ಯ?
ಹಾ
ಪಲ್ಯ ಅದು
ರಾಜೀವ್.
ರಾಜಗಿರಿ.
ಹ್ಮ್
ರಾಜಗಿರಿ ಪಲ್ಯ ಐತ್ ನೋಡ್ರಿ ಇದು.
ಅದ ನೀ ಚವಳಿಕಾಯ
ಸಪ್ಪನ್ ಸಾರು ಐತಿ ನೋಡ್ರಿ ಇಲ್ಲಿ. ನಮ್ಮ ಮಮ್ಮಿಗೆ ಆರಾಮಿಲ್ಲ, ಸಪ್ಪನ್ ಸಾರು ತಿಂತಾರ್ರಿ ಬರೇ.
ಚವಳಿಕಾಯಿ
ಮತ್ತು ಇಲ್ಲಿ ಆಗಲೇ ಇದನ್ನ ತೊಳೆದಿರ್ಲ ರೀ, ಹತ್ತು ರೀತಿ ಪಲ್ಯ ರೀ ಆದೈತ್ರಿ.
ಅವು ಹಂಗ ಹೋದ್ಲೆ ನಾನು ಹರಿನು ಹೆಂಗ ಏನ್ ತಿನ್ಲಾಕಿನ ಏನ್ ಕೊಂಡ ತಂದ್ ತಿನ್ಲಾತ್ಯಾವ.
ಈ ಊಟ ಮಾಡತ್ತ ನೋಡ್ರಿ, ರೊಟ್ಟಿ ಅದು ಮಾಡಿಟ್ಟಿವ್ರಿ.
ಭಾಳ ಆಗ್ಯಾವ, ಭಾಳ ಆಗ್ಯಾವ.
ಹರ್ಯಾಗದು ರೊಟ್ಟಿ ಮಾಡಕ್ಕೆ ಒಲಿ ಹೊತ್ತಿಸ್ತೀವಿ ರೀ.
ಬಿರ್ಸ ಬಿಡೋದ್ ಮ್ಯಾಗ ಎಲ್ಲಿವ್ರ ಹರ್ಕೊಂಡ್ಲ ಎಟ್ಟು.
ಚವಳಿಕಾಯಿ ಬೇಕತ್ತ ನಂಕಿತ್ತಾಗ. ಹಾಯ್ ರಜಾ. ಏಯ್, ನಾ ಕರಗದಿ ನಾನು ನಿನ್ನ ಬೆಳಗದಿ ಬಿ ರಜಾ ಅಂತ ನಾನೇನು ನೋಡ್ರಿ. ಬಾರೆ ಹಣ್ಣು ಎಷ್ಟಾಗ್ಯಾವ ಅಂದ್ರೆ ತಿನ್ನಾಕ ಏನು ಮಾಡುದ್ರಿ, ನಮ್ಮಲ್ಲಿ ತಿನ್ನಾಕ ಬಿಡಲ್ರಿ. ನನಗೆ ಬಾರೆ ಹಣ್ಣು ಅಂದ್ರೆ ಭಾಳ ಇಷ್ಟ ಆದ್ರಿ. ಇನ್ನ ಸಾಕ್ರಿ, ವಿಡಿಯೋ ಮುಗಿಸೋನು, ಭಾಳ ಆಗಿರ್ಬೇಕ್ರಿ ವಿಡಿಯೋ ಅಂತ್ರಿ. ಟಾಟಾ, ಬಾಯ್ ಬಾಯ್.